ಸೊ ಈಗ ಸಿದ್ದರಾಮಯ್ಯರ ಪರ ಸಿಕ್ಕಂತ ಅತಿ ದೊಡ್ಡ ಗೆಲುವು, ಈ ಬಗ್ಗೆ ಏನ್ ರಿಯಾಕ್ಟ್ ಮಾಡ್ತೀರಿ?
ಸರ್, ಖಂಡಿತ ಇವತ್ತು ನ್ಯಾಯಾಲಯದ ಮೇಲೆ ಮಾನ್ಯ ಸಿದ್ದರಾಮಯ್ಯ ಅವರು ಮೊದಲಿಂದನೂ ಹೇಳ್ತಾ ಇದ್ರು, ಕಾಂಗ್ರೆಸ್ಗಿರ್ಲಿ ಕಾಂಗ್ರೆಸ್ ಕಾರ್ಯಕರ್ತರಿಗಿರ್ಲಿ ಪ್ರತಿಯೊಬ್ಬರು ನ್ಯಾಯಾಲಯದ ಆದೇಶವನ್ನ ಪಾಲನೆ ಮಾಡಲೇಬೇಕು. ಆ ನಿಟ್ಟಿನಲ್ಲಿ ನ್ಯಾಯಾಂಗದ ಬಗ್ಗೆ ಬಹಳ ಅಪಾರವಾದಂತ ಗೌರವ ನಮ್ಮ ಪಕ್ಷಕ್ಕಿದೆ. ಅದರಲ್ಲೂ ವಿಶೇಷವಾಗಿ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಅವರು ಕಾನೂನನ್ನ ಅತ್ಯಂತ ಉತ್ತಮವಾಗಿ ಪಾಲನೆ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅದೇ ದುರದೃಷ್ಟ ಏನಂದ್ರೆ ಬಿಜೆಪಿ ಮೇಲಿರ್ತಕ್ಕಂಥ ಭ್ರಷ್ಟಾಚಾರ ಹಾಗೂ ಜನತಾದಳದ ಮೇಲಿರ್ತಕ್ಕಂಥ ಅನಾಚಾರ ವ್ಯಭಿಚಾರದ ವಿಷಯಗಳನ್ನ ಇವತ್ತು ಬೇರೆಯವ್ರ ಮೇಲೆ ಹೊರಿಸ್ಲಿಕ್ಕೋಸ್ಕರ ಮಾಡಿದಂತ ಒಂದು ಕುತಂತ್ರದಲ್ಲಿ ಇವತ್ತು ಮೊದಲನೇದಾಗಿ ಸೋಲಾಗಿದೆ. ಕಳೆದ ವಿಧಾನಸಭೆ ಉಪಚುನಾವಣೆಯಲ್ಲಿ ರಾಜ್ಯದ ಜನತೆ ಅವರಿಗೆ ತಕ್ಕ ಉತ್ತರವನ್ನ ನೀಡಿ 3 ವಿಧಾನಸಭಾ ಉಪಚುನಾವಣೆಯಲ್ಲೂ ಕಾಂಗ್ರೆಸ್ ಪಕ್ಷಕ್ಕೆ ಜಯವನ್ನ ಕೊಟ್ಟಿದ್ರು. ಅವಾಗಲೇ ಇವರು ಎಚ್ಚೆತ್ಕೊಳ್ಬೇಕಾಗಿತ್ತು. ಆದ್ರೆ ಇವತ್ತು ಬೆಂಗಳೂರಿನಿಂದ ಇವತ್ತು ಮೈಸೂರವರೆಗೂ ಮೂಡ ಪ್ರಕರಣದಲ್ಲಿ ಇವತ್ತು ಮುಗ್ಧರಾಗಿರ್ತಕ್ಕಂಥ ಶ್ರೀಮತಿ ಪಾರ್ವತಿರವರ ಹೆಸರನ್ನ ಎಳೆದು ತಂದು ಇವತ್ತು ತಪ್ಪನ್ನ ಮಾಡಿದರಂತ ಮಾತನ್ನ ಇವತ್ತು ಇಡೀ ಜನ ಹೇಳ್ತಾ ಇದ್ರು. ಅದರಲ್ಲಿ ಇವತ್ತು ವಿಶೇಷವಾಗಿ ಇವತ್ತು ಸರ್ವೋಚ್ಚ ನ್ಯಾಯಾಲಯ ನೀಡಿರ್ತಕ್ಕಂಥ ತೀರ್ಪಿಗೆ ಸೂಚನೆಗೆ ಇವತ್ತು ನಾವು ತಲೆಬಾಗ್ತೀವಿ. ಏನಿವತ್ತು ಸರ್ವೋಚ್ಚ ನ್ಯಾಯಾಲಯ ತೀರ್ಪು ಹಾಗೂ ಒಂದು ಮಾಹಿತಿಯನ್ನ ರವಾನೆ ಮಾಡಿದೆ, ಅದರ ಹಿನ್ನೆಲೆಯಲ್ಲಿ ಇವತ್ತು ನಿಜವಾಗಿ ಇವತ್ತು ಸ್ವಾಭಿಮಾನ ಹಾಗೂ ಏನಾದ್ರು ಕಿಂಚಿತ್ತು ನೈತಿಕತೆ ಅನ್ನೋದಿದ್ರೆ ಇವತ್ತು ಬಿಜೆಪಿಯವರು ಜನತಾದಳದವರು ನಿಜವಾಗ್ಲೂ ತಮ್ಮ ಸ್ಥಾನಗಳಿಗೆ ನೈತಿಕವಾಗಿ ಕ್ಷಮೆ ಕೋರ್ಬೇಕು ಹಾಗೂ ನೈತಿಕ ಹೊಣೆ ಇವತ್ತು ರಾಜೀನಾಮೆ ಕೊಡ್ಬೇಕು. ಯಾವುದೋ ಬೇಡವಾಗಿಲ್ದಿರತಕ್ಕಂಥ ಪ್ರಕರಣನ ಎಳೆದು ತಂದು ಇವತ್ತು ಹಣ ಕೊಟ್ಟು ಖರೀದಿ ಮಾಡಿರ್ತಕ್ಕಂಥ ಭೂಮಿಯಲ್ಲಿ ಭ್ರಷ್ಟಾಚಾರ ನಡೀತಿದೆ ಅನ್ನತಕ್ಕಂಥ ಮಾತನ್ನ ಹೇಳಿದ್ರೆ, ಇವತ್ತು ಬಿಜೆಪಿಯವರು ಮನೆಯಲ್ಲಿ ಇವತ್ತು ಅಕ್ರಮವಾಗಿ ಹಣ ಸಂಪಾದನೆ ಮಾಡಿ ಮಡಗಿರ್ತಕ್ಕಂಥದ್ನ ಹಣ ಎಣಿಕೆ ಮಾಡಕ್ಕೆ ಯಂತ್ರ ಮಡಗಿದ್ರೆ ಅದ್ರ ಮೇಲೆ ಕ್ರಮ ತಗೊಳ್ಳಿಲ್ಲ. ಇವತ್ತು ಬಿಜೆಪಿಯ ವಿಜೇಂದ್ರನ ಮೇಲೆ ಇವತ್ತು ಬಸವನಗೌಡ ಪಾಟೀಲ್ ಯತ್ನಾಳ್ ನೇರವಾಗಿ ಸಾವಿರಾರು ಕೋಟಿ ರೂಪಾಯಿ ಆರೋಪ ಮಾಡ್ತಾರೆ, ಅದ್ರ ಬಗ್ಗೆ ಇದ್ ಮಾಡಿಲ್ಲ. ಇಷ್ಟೆಲ್ಲಾ ಪ್ರಕರಣಗಳು ಇದ್ರೂ ಸಹ ಅವ್ರನ್ನ ಮೇಲಿರ್ತಕ್ಕಂಥ ಭ್ರಷ್ಟಾಚಾರವನ್ನ ಮರೆಮಾಚಲಿಕ್ಕೆ ಇವತ್ತು ಪ್ರಾಮಾಣಿಕ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರ ಹೆಸರನ್ನ ಎಳೆದು ತಂದಿದ್ರು. ಇವತ್ತು ಸುತ್ತ ತೀರ್ಪು ಬಂದಿದೆ, ಇದನ್ನ ನಾವು ಸ್ವಾಗತ ಮಾಡ್ತೀವಿ. ಮುಂದಾದ್ರೂ ಇಂತಹ ಅಪಪ್ರಚಾರ ಮಾಡೋದನ್ನ ಇವತ್ತು ಭ್ರಷ್ಟ ಬಿಜೆಪಿ ನಾಯಕರು ಹಾಗೂ ಜನತಾದಳದ ನಾಯಕರು ಕೈ ಬಿಡಬೇಕಂತ ನಾವು ಆಗ್ರಹ ಪಡಿಸ್ತೀವಿ.
ಸರ್, ಇನ್ನು ತನ್ನನ್ನು ತಾನು ಸ್ವತಂತ್ರ ತನಿಖಾ ಸಂಸ್ಥೆ ಅಂತ ಹೇಳ್ಕೊಳ್ತಾ ಇದ್ದಂತಹ ಇಡಿಗೂ ಕೂಡ ಸುಪ್ರೀಂ ಕೋರ್ಟ್ ಪಾಠ ಕಲಿಸಿದೆ, ಅರ್ಥಾತ್ ಒಂದಷ್ಟು ಸಲಹೆಗಳನ್ನ ಹೇಳಿದೆ.
ಸರ್, ಖಂಡಿತ ಇಡಿ ಬಂದು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇವತ್ತು 50 ಲಕ್ಷ ರೂಪಾಯಿ ಮೇಲ್ಗಡೆ, ಇಡೀ ದೇಶದಲ್ಲಿ 50 ಲಕ್ಷ ರೂಪಾಯಿ ಮೇಲೆ ಹಣ ವಹಿವಾಟು ಆದ್ರೆ ಅದು PML act ಮೇಲೆ ಕ್ರಮ ತಗೋಬೇಕು.
ಕ್ವಶನ್ ಏನು ಬೇಡ ಸರ್. ನೆಕ್ಸ್ಟು ಸರ್, ಕ್ವಶನ್ ಬೇಡ.
ನೂರಾರು ಕೋಟಿ ಭ್ರಷ್ಟಾಚಾರ ನಡೆದಿರತಕ್ಕಂಥ ಪ್ರಕರಣಗಳು ನಮ್ ಕಣ್ಣು ಮುಂದೆನೆ ಇದೆ. ಈ ಅಂತ ಭ್ರಷ್ಟಾಚಾರದ ಪ್ರಕರಣನ ಇವತ್ತು ಇಡಿ ತನಿಖೆ ನಡೆಸಿದ್ರೆ ರಾಜ್ಯದಲ್ಲಿ ಇರತಕ್ಕಂಥ ಅನೇಕ ಬಿಜೆಪಿ ಮಂದಿ ಇವತ್ತು ಜೈಲಲ್ಲಿ ಇರ್ಬೇಕಾಗಿತ್ತು. ಇವತ್ತು ಬಿಜೆಪಿ ಅವ್ರು ಮಾಡಿರ್ತಕ್ಕಂಥ ಭ್ರಷ್ಟಾಚಾರದ ಬಗ್ಗೆ ತನಿಖೆ ನಡೆಸಿದ್ರೆ ಆದಾಯ ತೆರಿಗೆ ಇರ್ಬೋದು, ಸಿಬಿಐ ಇರ್ಬೋದು, ಇಡಿ ಇಲಾಖೆ ಇರ್ಬೋದು, ಬಿಜೆಪಿಯ ಪ್ರತಿಯೊಬ್ಬ ನಾಯಕರು ಮಂತ್ರಿಗಳು ಸಹ ಜೈಲ್ಗೆ ಹೋಗ್ಬೇಕಾಗಿತ್ತು. ಯಾಕೆ ಅವ್ರ ಮೇಲೆ ಕ್ರಮ ತಗೊಳ್ಳಿಲ್ಲ ಅಂತ ಇವತ್ತು ಇಡಿ ಮುಂದೆ ಅನೇಕ ಬಾರಿ ನಾವು ಪ್ರತಿಭಟನೆ ಮಾಡ್ಲಿಕ್ಕೂ ಸಹ ಮುಂದಾಗಿದ್ದೀವಿ. ಆದ್ರೆ ಇವತ್ತು ದೇಶದ ಸರ್ವೋಚ್ಚ ನ್ಯಾಯಾಲಯನೇ ಇವತ್ತು ಇಡಿಗೆ ಪ್ರಶ್ನೆ ಮಾಡಿರೋದ್ರಿಂದ ನಿಜವಾಗ್ಲೂ ಇಡಿ ಅಧಿಕಾರಿಗಳಿಗೆ ನೈತಿಕತೆ ಅನ್ನೋದಿಲ್ಲ. ಯಾರು ಇವತ್ತು ಪ್ರಸ್ತುತ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅವರೆಲ್ಲ ರಾಜೀನಾಮೆ ಕೊಟ್ಟು ಹೋಗ್ಬೇಕು. ಇಡಿ ಅನ್ನತಕ್ಕಂಥ ಒಂದು ಸಂಸ್ಥೆ ಇವತ್ತು ಏನು ದೇಶದಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ, ಭ್ರಷ್ಟಾಚಾರದ ತಡೆಗಟ್ಟತಕ್ಕಂಥ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಬೇಕೇ ಹೊರತು ಪ್ರಾಮಾಣಿಕವಾಗಿ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡತಕ್ಕಂಥ ವ್ಯಕ್ತಿಗಳನ್ನ ಇವತ್ತು ರಾಹುಲ್ ಗಾಂಧಿರವರು ಹೇಳಿದ್ದಾರೆ, ನಮ್ಮ ಖರ್ಗೆ ಸಾಹೇಬ್ರು, ಅದರಲ್ಲೂ ವಿಶೇಷವಾಗಿ ಇಡಿ ರಾಜ್ಯದಲ್ಲಿ DK Shivakumar ಅವರ ವಿರುದ್ಧ ಯಾವ್ಯಾವ ರೀತಿ ಕುತಂತ್ರ ಮಾಡ್ತೋ, ನ್ಯಾಯಾಲಯ ಯಾವ ತೀರ್ಮಾನ ಕೊಟ್ಟಿದೆ ಅನ್ನತಕ್ಕಂಥ ಮಾತು ಗೊತ್ತಿದೆ.
ಕ್ವಶನ್ ಬೇಡ.
ಅದನ್ನೆಲ್ಲ ಕಣ್ಣಾರೆ ಕಂಡ್ರು ಸಹ ಬಿಜೆಪಿಯವರು ಈ ರೀತಿ ದುರುಪಯೋಗ ಪಡಿಸ್ಕೊಂತ ಇದ್ದಾರೆ. ಇವತ್ತು ಸರ್ವೋಚ್ಚ ನ್ಯಾಯಾಲಯ ಕೊಟ್ಟಿರ್ತಕ್ಕಂಥ ತೀರ್ಪಿನಿಂದ ಇವತ್ತು ಇಡಿಗೆ ನೈತಿಕತೆ ಅನ್ನೋದೇ ಇಲ್ಲ. ಆ ಸಂಸ್ಥೆನ ಇವತ್ತು ಆದಷ್ಟು ಬೇಗ ಮುಚ್ಚಿ ಹೊಸ ತನಿಖಾ ಸಂಸ್ಥೆನ ಪ್ರಾರಂಭ ಮಾಡಿದ್ರೆ ದೇಶದ ಜನರಿಗೆ ನ್ಯಾಯ ಸಿಗುತ್ತೆ ಅನ್ನತಕ್ಕಂಥದ್ದು ನಮ್ಮ.
ಓಕೆ ಸರ್, ಧನ್ಯವಾದ.